ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನೋಡಿ back boat neck front normal ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಇದರಲ್ಲಿ ನೋಡ್ತಾ ಇರ್ಬೋದು ನೋಡಿ, ಲೇಸ್ ನಾನೇನು ತೊಗೊಂಬಂದಿದ್ದೆ ಅದನ್ನು ಕೊಟ್ಟಿದ್ದೀನಿ. ಅದನ್ನು ಕೊಟ್ಟಿರೋದ್ರಿಂದ ಮತ್ತು ಲೇಸನ್ನು ನಾವೇನು ತಂದಿರ್ತೀವಿ ಅದು ಸ್ಟ್ರೈಟ್ ಇರುತ್ತೆ. ಅದನ್ನು ನಾವು ಕರ್ವ್ ಥರ ಮಾಡ್ಕೊಳೋದಕ್ಕೆ ಮಿಷಿನಲ್ಲಿ ಮಾಡ್ಕೊಂಡಾಗ ಅದು ಕರ್ವ್ ಥರ ಅದೇ ಕ್ರಿಯೇಟ್ ಆಗಿಬಿಡುತ್ತೆ. ಅವಾಗ ಏನಾಗುತ್ತೆ, ನಮಗೆ ಇಲ್ಲಿ ಏನು ಇದಿರುತ್ತೆ ಅಲ್ಲೆಲ್ಲ ಎತ್ಕೊಳೋ ಥರ ಆಗಲ್ಲ, ನೀಟಾಗಿ ಬರುತ್ತೆ ಫಿನಿಶಿಂಗ್. ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. ನೋಡಿ ಈ ರೀತಿ ಏನು ನಾನು ಇದಕ್ಕೇನು ಡಿಸೈನ್ ಏನು ಮಾಡಿಲ್ಲ, ಸಿಂಪಲ್ಲಾಗಿ ನಾನು ಇದಕ್ಕೇನು ಮಾಡಿದ್ದೀನಿ, ಲೇಸನ್ನು ಕೊಟ್ಟಿದ್ದೀನಿ. ಈ ಥರ ಲೇಸ್ ಕೊಟ್ಟರೆ ಅವ್ರಿಗೆ ಇಷ್ಟಪಡ್ತಾರೆ, ಹಂಗಾಗಿ ಇದಕ್ಕೆ ಮತ್ತು ಗೋಲ್ಡ್ ಇರೋದ್ರಿಂದ ಮ್ಯಾಚ್ ಆಗುತ್ತೆ ಅಂತ ಕೊಟ್ಟಿದ್ದೀನಿ. ಇವಾಗಲೂ ಕೂಡ ಒಂದು back boat neck front normal ಬ್ಲೌಸನ್ನೇ ಕಟಿಂಗ್ ಮಾಡ್ತಾ ಇದ್ದೀನಿ. ಇದು ಬಂದು ಅವ್ರದ್ದು ಬ್ಯಾಕ್ ಬೋಟ್ ನೆಕ್ ಫ್ರಂಟ್ ನಾರ್ಮಲ್ಲೇ ಇದೆ ಫ್ರೆಂಡ್ಸ್, ಅದನ್ನೇ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಅವ್ರು ಹೇಳಿದ್ದು ಇನ್ನೂ ಸ್ವಲ್ಪ ಡೀಪ್ ಇಡ್ರಿ ಅಂತ. ನೋಡಿ ನಾನು ಫಸ್ಟ್ ಇವ್ರಿಗೊಂದು ಹೊಲ್ಕೊಟ್ಟಿದ್ದೆ, ಈಗ ಎಷ್ಟಿದೆಯೋ ಅಷ್ಟನ್ನೇ ಇಟ್ಕೊಟ್ಟಿದ್ದೆ. ಅವ್ರು ಇನ್ನೊಂದು ಸ್ವಲ್ಪ ಡೀಪ್ ಇಡಿ ಅಂತ ಹೇಳಿದ್ದಾರೆ, ಇಲ್ಲಿಗೆ ಡೀಪ್ ಇಡ್ತಾ ಇದ್ದೀನಿ, ಆದರೆ ಇಷ್ಟೇ ಸಾಕಂತೆ. ಮತ್ತು ಡಿಸೈನ್ ಬಂದು ನಾನು ಒಂದು ಈಗ ಆಲ್ರೆಡಿ ಕಟಿಂಗ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್, ಅವರು ಡಿಸೈನ್ ಕಳಿಸಿದ್ರು. ಆ ಥರ ನೋಡಿ ಈ ಥರ ಕೊಟ್ಟಿದ್ದಾರೆ, ಈ ಥರ ಶೇಪನ್ನು ಕೊಡಬೇಕಂತೆ ಅವ್ರು ಹೇಳೋಗಿದ್ದಾರೆ. ಮತ್ತು ತೋಳು ಮಾತ್ರ ಎರಡು ಇಂಚ್ ಉದ್ದ ಇಡಿ ಅಂತ ಹೇಳಿದ್ದಾರೆ, ಉದ್ದ ಇಡ್ತಾ ಇದ್ದೀನಿ. ಇಷ್ಟು ಈಗ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಾನೇನು ಮಾಡ್ತೀನಿ, ಇದು ಬಂದು ಮೇನ್ ಬಟ್ಟೆ, ಲೈನಿಂಗನ್ನು ಕಟ್ ಮಾಡ್ಕೊಳ್ಳೋಣ. ಲೈನಿಂಗ್ ನಾನಿಲ್ಲಿ ಒಂದು ಕಾಲು ಮೀಟ್ರ್ ತರಿಸಿದ್ದೀನಿ ಫ್ರೆಂಡ್ಸ್. ಏನಕ್ಕಂದರೆ ಒಂದು ಕಾಲು ಮೀಟ್ರ್ ತರಿಸಿದ್ರೆ ಸ್ವಲ್ಪ ಏನಾದರೂ ಬ್ಯಾಕಲ್ಲಿ ಡಿಸೈನ್ ಮಾಡಿದ್ರೆ ನಾವು ಕ್ಯಾನ್ವಾಸಿಗೆ ಕೊಡೋಕ್ಕೆಲ್ಲ ಬೇಕಾಗುತ್ತೆ ಅಂತ ಒಂದು ಕಾಲು ತರಿಸ್ತೀನಿ. ಮತ್ತು ತುಂಡ ತೋಳಾಗಿರೋದ್ರಿಂದ ನಾನು ಈ ರೀತಿ ಫೋಲ್ಡ್ ಮಾಡ್ಕೊತೀನಿ, ಅಡ್ಡನೇ ತಗೊತೀನಿ ನೋಡಿ, ಈ ರೀತಿ ಫೋಲ್ಡಿಂಗ್ ಮಾಡ್ಕೊತೀನಿ. ನೋಡಿ ಈಗ ನಾನು ತೋಳನ್ನು ಅಳತೆ ತಗೊತಾ ಇದ್ದೀನಿ. ತುಂಬಾ ಚಿಕ್ಕ ಇದೆ ಫ್ರೆಂಡ್ಸ್, ಏನೋ ಒಂದು ನಾಲ್ಕು ನಾಲ್ಕು ಇಂಚ್ ಇದೆ ಅಷ್ಟೇನೆ. ಎರಡು ಇಂಚ್ ಅಂತ ಹೇಳಿದರೆ ನಾವು ಆರು ಇಂಚ್ ಇಡೋಣ. ಆರು ಇಂಚು ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ, ಏಳು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಅಂದರೆ ಏನು ಹೇಳಿರ್ತಾರೋ ಅಷ್ಟನ್ನು ತ ಇಲ್ಲಿ ಬಂದು ತುಂಬ ನೋಡಿ ಆರ್ಮೋಲ್ ಡೌನಿಂಗ್ ಮೂರು ಇಂಚನ್ನು ಇಟ್ಕೊಂಡಿದ್ದೀನಿ. ಬೋಟ್ ನೆಕ್ಕಿಗೆಲ್ಲ ಮೂರು ಇಂಚ್ ಇಟ್ಕೊಳ್ಳಿ, ಇವಾಗ ಕರೆಕ್ಟಾಗಿ ಬರುತ್ತೆ. ಮತ್ತು ಇಲ್ಲಿ ಬಂದು ಎಂಟು ಇಂಚು, ಎಂಟು ಇಂಚ್ ಎಂಟು ಇಂಚ್ಗೆ ನಾನು ಆರ್ಮೋಲ್ ರೌಂಡಿಂಗ್ ಐತೆ, ಎಲ್ಲಿಗೆ ಎಂಟು ಇಂಚ್ ಬರುತ್ತೆ ನೋಡಿಕೊಂಡು ಆರ್ಮೋಲ್ ರೌಂಡಿಂಗ್ ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಂಡು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಶೇಪ್ ಕೊಟ್ಕೊಳ್ಳಿ. ಪ್ಲಸ್ ಇದು ಬಂದು ಇದೊಂದು ಸ್ವಲ್ಪ ಕಡಿಮೆ ತೊಗೊತೀನಿ, ಯಾಕಂದರೆ ಇದು ಒಂದು ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಲ್ವ ನಾವು, ಹಂಗಾಗಿ ಸ್ವಲ್ಪ ಒಳಗಡೆಗೆ ಇಲ್ಲಿಗೆ ಸ್ಟಿಚ್ ಹಾಕ್ತೀನಿ, ಅವಾಗ ಕರೆಕ್ಟಾಗಿ ಅವ್ರದ್ದು ಬರುತ್ತೆ. ಇಲ್ಲಾಂದರೆ ಲೂಸ್ ಲೂ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಈಗ ಕಟ್ ಮಾಡ್ಕೊತಾ ಇದ್ದೀನಿ.
ಈಗ ಇದನ್ನು ಲೈನಿಂಗ್ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ಕೇಳಿದ್ರೆ ಬೇಕಾದರೆ ತೋರಿಸ್ಕೊಡ್ತೀನಿ. ಥ್ರೆಡ್ ಪೈಪಿಂಗ್ ಕೊಟ್ಕೊಂಡು ಯಾವ ರೀತಿ ತು ಮಾಡೋದು ಅಂತ. ನಾನೇನಂದರೆ ಕಟಿಂಗ್ ತೋರಿಸ್ತೀನಿ, ಸ್ಟಿಚಿಂಗ್ ತೋರಿಸಲ್ಲ. ಯಾಕಂದರೆ ನಾನು ತೋರಿಸ್ಬಿಟ್ಟಿದ್ದೀನಲ್ವಾ ಅನ್ನೋದೊಂದಿರುತ್ತೆ. ಹಂಗಾಗಿ ತೋರಿಸಿ ಅಂದರೆ ನೀವೇನಾದರೂ ಕಮೆಂಟ್ ಮಾಡಿ ಹೇಳಿದ್ರೆ ನಾನು ಖಂಡಿತ ಲೈನಿಂಗ್ ಯಾವ ರೀತಿ ನೀಟಾಗಿ ಅಟ್ಯಾಚ್ ಮಾಡೋದು ಥ್ರೆಡ್ ಪೈಪಿಂಗ್ ಕೊಟ್ಕೊಂಡು ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಬ್ಯಾಕಲ್ಲಿ ನಾನು ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಏನು ಉಳಿದಿತ್ತೋ ತೋಳಿಗೆ ಕಟ್ ಮಾಡಿಕೊಂಡು ಅದನ್ನು ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಪ್ರೆಸ್ಸಿಂಗ್ ಮಾಡಿಕೊಂಡೆ. ನೀವು ಪ್ರೆಸ್ಸಿಂಗ್ ಮಾಡ್ಕೊಳೋದ್ರಿಂದ ತುಂಬ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ಬ್ಲೌಸ್ ಲೆಂತ್ ನೋಡ್ಕೊಳ್ಳೋಣ. ಅವ್ರು ಇನ್ನೇನು ಬೇರೆ ಏನೂ ಹೇಳಿಲ್ಲ, ತೋಳೊಂದು ಉದ್ದ ಇಡಿ ಅಂದರು. ಮತ್ತು ಇಲ್ಲಿ ಒಂದು ಎಷ್ಟು ಡೀಪ್ ಇಷ್ಟು ಡೀಪ್ ಬಿಡಿ ಅಂತ ಹೇಳಿದ್ದಾರೆ. ಕೆಳಗಡೆ ಮೂರು ಇಂಚ್ ಅಷ್ಟೇ ಸಾಕು ನನಗೆ ಅಂತ ಹೇಳಿದ್ದಾರೆ ಇಲ್ಲಿ. ಅಷ್ಟು ಬಿಟ್ಟರೆ ಇನ್ನೇನು ಅವರು ಹೇಳಲಿಲ್ಲ. ತೋಳಿನ ಉದ್ದ ಹೇಳಿದರು, ತೋಳಿನ ಉದ್ದ ಕಟ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಬ್ಲೌಸ್ ಲೆಂತ್ ಬ್ಲೌಸ್ ಲೆಂತನ್ನು ನೋಡ್ಕೊಳ್ಳೋಣ. ಹದಿನೈದು ಹದಿನೈದು ಇಂಚಿದೆ ಫ್ರೆಂಡ್ಸ್, ಕರೆಕ್ಟಾಗಿ ಹದಿನೈದು ಇಂಚಿದೆ. ಹದಿನೈದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡು ಹದಿನಾರು ಇಂಚ್ಗೆ ನಾನಿಲ್ಲಿ ಕಟ್ ಮಾಡ್ಕೊತೀನಿ. ಹದಿನಾರಕ್ಕೆ ಮಾಡ್ಕೊಳ್ಳೋಣ. ನೆಕ್ಕು ಎದೆ ಸುತ್ತಳತೆ ಬಂದು ಇದು back boat neck, front normal ಆಗಿರೋದ್ರಿಂದ ಚೆಸ್ಟ್ ಬಂದು ಹತ್ತೂವರೆ ಇದೆ ಫ್ರೆಂಡ್ಸ್, ಹತ್ತೂವರೆ ಇದೆ. ಬ್ಯಾಕು ನಾನು ಹತ್ತೂವರೆನೇ ತಗೊತೀನಿ, ಯಾಕಂದರೆ ನಾವು ಬೋಟ್ ನೆಕ್ ಆದಾಗ ಯಾವುದೇ ಕಡಿಮೆ ಎಲ್ಲ ಮಾಡಲ್ಲ, ಏನಿರುತ್ತೋ ಏನು ನಾಲ್ಕನೇ ಒಂದು ಭಾಗ ಅಷ್ಟನ್ನೇ ಇಟ್ಕೊತೀವಿ. ಮತ್ತು ಇಲ್ಲಿ ಹತ್ತು ಹತ್ತೂವರೆ ಆಗಿರೋದ್ರಿಂದ ಎದೆ ಸುತ್ತಳತೆ ನಾನಿಲ್ಲಿ ಸೆವೆನ್ ಇಂಚಸ್ವರೆಗೂ ನಾನು ಆರ್ಮೋಲ್ ನೆಕ್ಕು ಮತ್ತು ಶೋಲ್ಡರನ್ನು ತಗೊತಾ ಇದ್ದೀನಿ. ಮತ್ತು ಇಲ್ಲಿ ಬಂದು ಇಲ್ಲೂ ಕೂಡ ಸೆವೆನ್ ಇಂಚಸ್ ತಗೊತೀನಿ. ಇವ್ರಿಗೆ ಕೈ ಬಾಡಿ ದಪ್ಪ ಇದೆ, ಕೈ ತುಂಬಾ ಸಣ್ಣಗಿದೆ. ಹಂಗಾಗಿ ಇಲ್ಲಿ ಹಾಫ್ ಇಂಚ್ ನಾವು ಕಂಪಲ್ಸರಿ ನಾವು ಸ್ಲೋಪ್ ಕೊಡಲೇಬೇಕು. ಕೊಟ್ಟಾದ್ಮೇಲೆ ಇಲ್ಲಿ ಒಂದು ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ನೀಟಾಗಿ ಒಂದು ಶೇಪನ್ನು ಹಾಕ್ಕೊಂಬಿಡೋಣ. ಇಷ್ಟೇ ಬ್ಯಾಕಲ್ಲಿ. ಬ್ಯಾಕಲ್ಲಿ ಡಿಸೈನ್ ಹೇಳಿದ್ದಾರೆ. ಡಿಸೈನ್ ಬಂದು ಇಲ್ಲಿ ಬಂದು ನಾನು ಫೋರ್ ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊತೀನಿ. ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ ನಾನು. ಮತ್ತು ಇಲ್ಲಿ ಕೂಡ ಫೋರ್ ಇಂಚಸ್.
ಈ ಥರ ಕೊಟ್ಟು ಅವರು ಈ ಥರ ಹೇಳಿದ್ದಾರೆ. ಇಲ್ಲಿ ಕೆಳಗಡೆ ಬಂದು ನಾನಿಲ್ಲಿ ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ನೀವು ಹಂಗೆ ಬೇಕಾದರೂ ಮಾಡ್ಬೋದು, ಇಲ್ಲಾಂದರೆ ಕ್ಯಾನ್ವಾಸ್ ಕ್ಯಾನ್ವಾಸ್ ಉಪಯೋಗಿಸೋದ್ರಿಂದ ಸ್ಟಿಫಾಗಿ ನೀಟಾಗಿ ಬರುತ್ತೆ ಫಿನಿಶಿಂಗ್. ಹಾಗಾಗಿ ನೋಡಿ ಇಲ್ಲಿ ಮೂರು ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊತಿದ್ವಿ, ಯಾಕಂದರೆ ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಇಲ್ಲಿ ಹಾಫ್ ಇಂಚ್ ಹೋಗ್ಬಿಟ್ಟು ನಮಗೆ ಬರುತ್ತೆ. ಈ ಥರ ಹೇಳಿದ್ದಾರೆ, ಈ ಥರ ಮಾಡ್ಕೊತೀನಿ. ಈ ಥರ ಹೇಳಿದ್ದಾರೆ ಫ್ರೆಂಡ್ಸ್, ಡಿಸೈನ್ ಇದು ಹೇಳಿದ್ದಾರೆ, ಇದನ್ನೇ ಮಾಡ್ತೀನಿ. ಇಲ್ಲಿ ಒಂದು ಕಾಲು ಇಂಚಷ್ಟು ನೀಟಾಗಿ ಸ್ಲೋಪ್ ಕೊಟ್ಕೊಳ್ಳೋಣ. ಇದನ್ನು ಕಟ್ ಮಾಡ್ಕೊತೀನಿ. ಮತ್ತು ಇಲ್ಲಿ ಬಟನ್ ಹೇಳಿದ್ದಾರೆ ಅವರು, ಬಟನ್ ಹೇಳಿದ್ದಾರೆ, ಬಟನ್ ಇಡಿ ಅಥವಾ ಡೋರಿ ಇಡಿ ಅಂತ ಹೇಳಿದ್ದಾರೆ. ನಾನು ಬಟನ್ನೇ ಇಡ್ತೀನಿ, ಯಾಕಂದರೆ ಸಾಕಾಗುತ್ತೆ ಇಷ್ಟು. ನೋಡೋಣ ಆವಾಗ ಏನು ಇಡಬೇಕು ಅನಿಸುತ್ತೋ ಅದನ್ನ ಇಡ್ತೀನಿ. ಇದು ಆಯಿತು, ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಮಾಡ್ಕೊಳ್ಳೋಣ. ಇಲ್ಲಿ ನಾನು ಸಿಕ್ಸ್ ಆ್ಯಂಡ್ ಹಾಫ್ ತೊಗೊತೀನಿ. ಏನು ಫ್ರಂಟಲ್ಲಿ ನೋಡಿ, ಇಲ್ಲೊಂದು ಸ್ವಲ್ಪ ಬಟ್ಟೆ ಶಾರ್ಟೇಜ್ ಬರುತ್ತೆ. ನಾನು ಫೋಲ್ಡಿಂಗ್ ಮಾಡ್ಕೊಂಡು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆಯನ್ನು ಮಾಡ್ಕೊಬೋದು, ಅಥವಾ ಹಿಂಗೆ ಬೇಕಾದರೂ ತೆಗೆದುಕೊಂಡ್ರು ನಮ್ಗೆ ಎಷ್ಟು ಬೇಕೋ ಅಷ್ಟು ಬಟ್ಟೆ ಸಿಗುತ್ತೆ. ಇಲ್ಲಿ ಎದೆ ಸುತ್ತಳತೆ ಬಂದು ಹತ್ತೂವರೆ ಇರೋದ್ರಿಂದ ನಾನು ಹನ್ನೊಂದು ಇಂಚ್ಗೆ ಇಲ್ಲಿ ಮಾರ್ಕನ್ನು ಹಾಕ್ಕೊತೀನಿ. ಫಸ್ಟು ಲೋಯರ್ ಚೆಸ್ಟ್ ತಗೊಳ್ಳೋಣ. ಲೋಯರ್ ಚೆಸ್ಟ್ ತೊಗೊಂಡು ಆಮೇಲೆ ಅದಕ್ಕೆ ಒಂದು ಇಂಚ್ ಆ್ಯಡ್ ಮಾಡಿ ಆಮೇಲೆ ಬೆಡ್ ಪಟ್ಟಿಗೆ ಮೂರು ಇಂಚ್ ತೊಗೊತೀನಿ. ಹನ್ನೆರಡೂವರೆ ಇದೆ ಫ್ರೆಂಡ್ಸ್. ಲೋಯರ್ ಚೆಸ್ಟ್ ಬಂದು ಹನ್ನೆರಡೂವರೆ ಇದೆ ನೋಡಿ, ಹನ್ನೆರಡೂವರೆ ಇದೆ. ನಾನು ಹದಿಮೂರುವರೆ ಹದಿಮೂರುವರೆಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ, ಪ್ಲಸ್ ಮೂರು ಇಂಚು ಎಕ್ಸ್ಟ್ರಾ. ಟೋಟಲ್ ಆಗಿ ಬ್ಲೌಸಿನ ಉದ್ದ ಬಂದು ಹದಿನಾರು ಹದಿನಾರು ಮುಕ್ಕಾಲ್ವರೆಗೂ ಹೋಗ್ತಾ ಇದೆ ಫ್ರೆಂಡ್ಸ್. ಅಷ್ಟಾದರೆ ಬ್ಲೌಸು ನೀಟಾಗಿ ಅವ್ರಿಗೆ ಫಿನಿಶಿಂಗ್ ಬರುತ್ತೆ. ಅವರು ಕರೆಕ್ಟಾಗಿ ಇದೆ ಅಂತ ಹೇಳಿರೋದ್ರಿಂದ ಸರಿಯಾಗೇ ಇರುತ್ತೆ. ಹತ್ತೂವರೆ ಹನ್ನೊಂದು ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ, ಮತ್ತು ಎರಡು ಇಂಚು ಮಾರ್ಜಿನ್ಗೋಸ್ಕರ. ಇಲ್ಲಿ ಕೂಡ ನಾನು ನೆಕ್ಕು ಶೋಲ್ಡರ್ ಸೇರಿಸಿ ಇಲ್ಲಿ ನೆಕ್ ಬಂದು ತ್ರೀ ಆ್ಯಂಡ್ ಹಾಫ್ ತೊಗೊತೀನಿ ಫ್ರಂಟಲ್ಲಿ. ಶೋಲ್ಡರು ಕೂಡ ತ್ರೀ ಆ್ಯಂಡ್ ಹಾಫ್ ಅಥವಾ ಫೋರ್ ಇಂಚಸ್ವರೆಗೂ, ಸೆವೆನ್ ಇಂಚಸ್ಸೇ ತೊಗೊತೀನಿ ಫ್ರೆಂಡ್ಸ್. ಫ್ರಂಟಲ್ಲೂ ಅಷ್ಟೇ ತೊಗೊತೀನಿ, ಬ್ಯಾಕಲ್ಲೂ ಅಷ್ಟೇ ತೊಗೊತೀನಿ. ಮತ್ತು ಇಲ್ಲಿ ಬಂದು ಇಲ್ಲೂ ಕೂಡ ಸೆವೆನ್ ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಇದನ್ನು ನೀಟಾಗಿ ಒಂದು ಶೇಪ್ ಹಾಕ್ಕೊಂಡ್ಬಿಡ್ತೀನಿ. ಮುಕ್ಕಾಲು ಇಂಚಿಗೆ ಶೇಪ್ ಹಾಕ್ಕೊಂಡಿದ್ದೀನಿ. ಇದನ್ನು ಬಂದು ನೀವು ಹಾಫ್ ಇಂಚ್ ಹಿಂಗೆ ತೊಗೊಂಡು, ಯಾಕಂದರೆ ಫ್ರಂಟ್ ಆಗಿರೋದ್ರಿಂದ ಸ್ವಲ್ಪ ಶೇಪನ್ನು ಕೊಟ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ಶೇಪ್ ಕೊಟ್ಕೊಳ್ಳೋಣ. ಈಗ ನಾವು ಫ್ರಂಟ್ ನೆಕ್ ಬಂದು ಎಷ್ಟಿದೆ ನೋಡ್ಕೊತೀನಿ. ಇಲ್ಲಿ ಡೀಪ್ ಬಂದು ಸಿಕ್ಸ್ ಆ್ಯಂಡ್ ಹಾಫ್ ಇದೆ. ಸಿಕ್ಸ್ ಆ್ಯಂಡ್ ಹಾಫ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತೀನಿ. ಮತ್ತು ಇಲ್ಲಿ ಮೂರುವರೆ ತೊಗೊಂಡಿದ್ದೀನಿ, ಇಲ್ಲೂ ಕೂಡ ಮೂರುವರೆ ತೊಗೊತಾ ಇದ್ದೀನಿ. ಈಗ ಕೂಡ ಹಾಫ್ ಇಂಚ್ ಸ್ಲೋಪ್ ತಗೊಳ್ಳೋಣ. ಇಲ್ಲಿ ಬೆಲ್ಟ್ ಪಟ್ಟಿ ಬೆಲ್ಟ್ ಪಟ್ಟಿ ಬಂದು ತ್ರೀ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ಬಂದು ಒಂದು ಇಂಚ್ಗೆ ಒಂದು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಸೆಂಟ್ರಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಮತ್ತು ಇಲ್ಲಿ ಬಂದು ಮೂರು ಇಂಚ್ಗೆ ಒಂದು ಮಾರ್ಕು, ಮತ್ತು ಮೂರು ಇಂಚ್ಗೆ ಒಂದು ಮಾರ್ಕು. ಇದು ಹೈಟು ಕೂಡ ಮೂರು ಇಂಚ್ ಇರೋ ಥರ ನೋಡ್ಕೊಳ್ಳಿ. ಮತ್ತು ಇದು ಬಂದು ಇದು ಕೂಡ ಮೂರುವರೆ ಇಂಚ್ ಇರೋ ಥರ ನೋಡಿಕೊಂಡು ಈ ಥರ ಹಾಕ್ಕೊಳ್ಳಿ ಒಂದು ಇಂಚ್ಗೆ. ಮತ್ತು ಇದೊಂದು ಸ್ವಲ್ಪ ಹೈಟ್ ಮಾಡಿಬಿಟ್ಟು ಸೆಕೆಂಡ್ ಮಾರ್ಕಿಂಗನ್ನು ಹಾಕ್ಕೊಳ್ಳಿ. ತುಂಬ ಕಡಿಮೆ ಆಗಲ್ವಾ ಅಂತ ಕೇಳ್ತೀರಾ, ಖಂಡಿತ ಏನು ಕಡಿಮೆ ಆಗಲ್ಲ. ನಾನು ಒಂದು ಸ್ವಲ್ಪ ಸ್ವಲ್ಪ ಎಕ್ಸ್ಟ್ರಾ ನಾನು ಕಟ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲೂ ಕೂಡ ಅಷ್ಟೇ, ನಾನಿನ್ನೂ ಸ್ಲೋಪ್ ಎಲ್ಲ ಕಟ್ ಮಾಡಿಲ್ಲ. ಇಲ್ಲೂ ಒಂಚೂರು ಮೇಲ್ಗಡಿಗೆ ಕಟ್ ಮಾಡ್ಕೊತೀನಿ, ಅಬ್ಸರ್ವ್ ಮಾಡಿ. ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಯಾಕಂದರೆ ಇದು ಕೌಂಟ್ ಆಗಲ್ಲ, ಇದು ಕೌಂಟ್ ಆಗುತ್ತೆ. ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ.
ಯಾಕಂದರೆ ಅಕಸ್ಮಾತು ನಮ್ಮದೇನಾದರೂ ಸೊಂಟ ಲೂಸು ಟೈಟ್ ಟೈಟ್ ಆಗೋ ಚಾನ್ಸಸ್ ಇದ್ದರೆ ಸರಿ ಹೋಗುತ್ತೆ ಅಂತ ಅಷ್ಟೇ. ಇದು ಇಟ್ಕೊಂಡು ಹಿಂಗೆ ನೋಡೋಣ, ಒಂದ್ಸಲ ಚೆಕ್ ಮಾಡಿ. ನೋಡಿ, ನಮ್ಮದೇನು ಆರ್ಮೋಲ್ ಇತ್ತೋ ಅದು ಕರೆಕ್ಟಾಗಿ ಬಂತು. ನೆಕ್ಕನ್ನು ಕೂಡ ನಾನು ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಮಾರ್ಕ್ ಏನಿರುತ್ತೋ ಅದರಿಂದ ಒಳಗಡೆಗೆ ಮಾರ್ಕ್ ಕಟ್ ಮಾಡ್ಕೊಳ್ಳಿ. ನೋಡಿ, ಫ್ರಂಟ್ ಆಯಿತು, ಬ್ಯಾಕ್ ಕೂಡ ರೆಡಿ ಆಯಿತು. ಬೆಲ್ಟ್ ಪಟ್ಟಿ, ಇನ್ನೊಂದು ಬೆಲ್ಟ್ ಪಟ್ಟಿಯನ್ನು ಮಾಡ್ಕೊತೀನಿ. ತೋಳಿಗೆ ನಾವು ಇದಕ್ಕೆ ಯಾವುದೇ ಒಂದು ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ. ಮತ್ತು ಕ್ಯಾನ್ವಾಸ್ಗೆ ಅಂದ್ಬಿಟ್ಟು ಇಲ್ಲಿ ಸಿಗ್ತಾ ಇದೆ. ಫ್ರಂಟಿಗೆ ಯಾವುದೇ ಕ್ಯಾನ್ವಾಸ್ ಕೊಡಲ್ಲ, ಥ್ರೆಡ್ ಪೈಪಿಂಗ್ ಕೊಟ್ಟು ಮಾಡ್ಕೊತೀನಿ. ಬ್ಯಾಕ್ ಕ್ಯಾನ್ವಾಸು ಮತ್ತು ಇನ್ನೊಂದು ಏನು ಬೆಲ್ಟ್ ಪಟ್ಟಿ ಬೇಕು ಇಲ್ಲಿ ಕಟ್ ಮಾಡ್ಕೊತೀನಿ. ಎರಡು ಬೆಲ್ಟ್ ಪಟ್ಟಿ ಬೇಕಲ್ವಾ, ಹಂಗಾಗಿ ನೋಡಿ ಈಗ ಎಲ್ಲವೂ ಕೂಡ ರೆಡಿ ಆಯಿತು. ಈಗ ಮೇನ್ ಬಟ್ಟೆ ಏನಿದೆ ಅದನ್ನ ಇಟ್ಕೊಂಡು ಕಟ್ ಮಾಡ್ಕೊಂಬಿಡೋಣ. ನೋಡಿ, ನಾವು ಯಾವ ಕಡೆ ಅಂದರೆ ಆ ಕಡೆ ಕಟ್ ಮಾಡ್ಕೊಳಂಗಿಲ್ಲ. ಈ ಥರ ಫ್ಲವರ್ ಬಂದಾಗ ನಾವು ಕರೆಕ್ಟಾಗಿ ನೋಡಿಕೊಂಡೇ ಕಟ್ ಮಾಡ್ಕೊಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಎಡ್ಜ್ಕೊಟ್ಟಿದ್ದಾರೆ. ಇಲ್ಲಿ ಈ ಕಡೆ ನಾವು ಕಟ್ ಮಾಡಿದ್ರೆ ಫ್ಲವರ್ಸು ಉಲ್ಟಾ ಆಗುತ್ತೆ, ಹಂಗಾಗಿ ಮ ಒಂಥರ ಮಲಗ್ದಂಗೆ ಬರುತ್ತೆ. ಹಂಗಾಗಿ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಫಸ್ಟು ನಾನು ಬ್ಯಾಕನ್ನು ಕಟ್ ಮಾಡ್ಕೊತೀನಿ.
ನೋಡಿ, ಫ್ಲವರ್ಸ್ ಈ ಥರ ಇರೋದ್ರಿಂದ ಇಲ್ಲಿ ಫ್ರಂಟ್ ಪಾರ್ಟ್ ಇಕ್ಕಿದ್ದೀನಿ, ಸಾರಿ ಇಲ್ಲಿ ಬ್ಯಾಕ್ ಪಾರ್ಟು, ಇಲ್ಲಿ ಫ್ರಂಟ್ ಪಾರ್ಟು. ಬೆಲ್ಟ್ ಪಟ್ಟಿ ಎಲ್ಲಿ ಬೇಕಾದ್ರೂ ಕಟ್ ಮಾಡ್ಕೊಂಡು ಫ್ರೆಂಡ್ಸ್, ಇಲ್ಲಿ ಬೇಕಾದ್ರೂ ಕಟ್ ಮಾಡ್ಕೊಬೋದು, ಇಲ್ಲಿ ಬೇಕಾದ್ರೂ ಕಟ್ ಮಾಡ್ಕೊಬೋದು, ಇಲ್ಲಿ ಬೇಕಾದ್ರೂ ಕಟ್ ಮಾಡ್ಕೊಬೋದು, ಎಲ್ಲಿ ಬೇಕಾದ್ರೂ ನಮಗೆ ಸಿಗುತ್ತೆ ಈ ಬೆಲ್ಟ್ ಪಟ್ಟಿ. ಬೆಲ್ಟ್ ಪಟ್ಟಿಗೆ ಏನು ಪ್ರಾಬ್ಲಮ್ ಇಲ್ಲ. ಈಗ ಕಟ್ ಮಾಡ್ಕೊತೀನಿ. ಇಲ್ಲಿ ಒಂದು ಗುಂಡು ಪಿನ್ ಹಾಕಿಕ್ತಾ ಇದ್ದೀನಿ, ಅದರದ್ದೇ ಪೀಸ್ ಅಂತ ಗೊತ್ತಾಗಲಿ ಅಂತ ಅಷ್ಟೇ. ಇಲ್ಲೂ ಅಷ್ಟೇ ನಾನು ನೋಡಿ ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈಗೆಲ್ಲ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಅಕಸ್ಮಾತು ಬೇಕು ಅನ್ಸಿದ್ರೆ ಲೈನಿಂಗ್ ಯಾವ ರೀತಿ ಅಟ್ಯಾಚ್ ಮಾಡೋದು ನೀಟಾಗಿ ಅಂತ ಅಂದರೆ ತೋರಿಸ್ಕೊಡಿ ಅಂದರೆ ತೋರಿಸ್ಕೊಡ್ತೀನಿ. ಈ ವಿಡಿಯೋ ನೋಡು, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.